ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರಿನ ನರಸಿಂಗಾಪುರ ಗ್ರಾಮದಲ್ಲಿ ದೇವದಾರಿ ಗಣಿಯ ರಸ್ತೆ ಜಂಟಿ ಸರ್ವೆ ವೇಳೆ ಘರ್ಷಣೆ, ಹೋರಾಟಗಾರರ ಮಧ್ಯೆ ಮಾತಿನ ಚಕಮಕಿ. ಅತಿಯಾದ ಅರಣ್ಯ ನಾಶವನ್ನ ತಡೆಯುವ ನಿಟ್ಟಿನಲ್ಲಿ ಮರಗಳನ್ನ ಅಪ್ಪುವ ಚಳುವಳಿ. ಜನಸಂಗ್ರಾಮ ಪರಿಷತ್ ಹಾಗೂ ರೈತ ಸಂಘದಿಂದ ವಿಭಿನ್ನ ಪ್ರತಿಭಟನೆ. ಸರ್ಕಾರ ಮತ್ತು ಖಾಸಗಿ ಕಂಪನಿಗಳಿಂದ ನಡೆಯುತ್ತಿದೆ ಮರಗಳ ಕಟಾವು, ಪರಿಸರ ನಾಶ ಮತ್ತು ಸ್ಥಳೀಯರ ಜೀವನಾಧಾರ ಕಳೆದುಕೊಳ್ಳುವ ದುಸ್ಥಿತಿಯಿಂದ ಜನಸಂಗ್ರಾಮ ಪರಿಷತ್ ಹಾಗೂ ಕೆಆರ್ಎಸ್ ಪಕ್ಷ, ರೈತ ಸಂಘಟನೆಯಿಂದ ತೀವ್ರ ವಿರೋಧ. ಸರಿಸುಮಾರು ಒಂದು ಲಕ್ಷ ಮರಗಳ ಮಾರಣ ಹೋಮ ನಡೆಸುವ ಹುನ್ನಾರ ಈ ದೇವದಾರಿ ತಾಲೂಕಿನ ಸ್ವಾಮಿ ಮಲೈನಲ್ಲಿ ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಕಾರಣವಾಗಿದೆ. ಕೆಐಒಸಿಎಲ್ ಕಂಪನಿ ಅಧಿಕಾರಿಗಳು ಬಾಹ್ಯ ವ್ಯಕ್ತಿಗಳನ್ನ ಸ್ಥಳಕ್ಕೆ ಕರೆಸಿಕೊಂಡು ದೊಂಬಿ ಎಬ್ಬಿಸಿ ಗಲಭೆ ಸೃಷ್ಟಿಸಲು ಸಂಚು ನಡೆಸುತ್ತಿದೆ. ಗಣಿ ಆರಂಭಕ್ಕೂ ಮೊದಲೇ ಇಂತಹ ತೊಘಲಕ್ ದರ್ಬಾರ ಖಂಡನೀಯ ಎಂದು ಹೋರಾಟಗಾರರು ಹಾಗೂ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜನಸಂಗ್ರಾಮ ಪರಿಷತ್ತಿನ ಮುಖಂಡರಾದ ಟಿಎಂ ಶಿವಕುಮಾರ್, ಶ್ರೀಶೈಲ್ ಆಳದಳ್ಳಿ, ಕೆಆರ್ಎಸ್ ಪಕ್ಷ ಹಾಗೂ ರೈತ ಸಂಘದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನನ್ನ ಮಕ್ಕಳು ನಮ್ಮೂರಾಗ ರೊಕ್ಕದಂಗೆ ಎಲ್ಲಿಲ್ಲ ಫೋನ್ ಮಕ್ಕಳಿಗೆ ತಿಮ್ಮಕ್ ಬೇಕಲ್ಲ ಬೋಳಿ ಮಕ್ಕಳಿಗೆ ಇಲ್ಲಿ ನರಸಾಪುರ ರೊಕ್ಕದಂಗೆ ಎಲ್ಲಿಲ್ಲ ಕೊಡ್ರೆ ಇಲ್ಲಿ ಹೆಂಗಾರ ಆಡ್ತಾರಲ್ಲ ನಮ್ಮ ಸುಳ ಮಕ್ಕಳ.
ಗಣಿಗಾರಿಕೆ
ಏ ಗಿಡಗಳು ಕಡಿಯೋದು ಬಿಟ್ಟು ಈ ಮಂದಿ ಕಡ್ದು ಏ ಈ ಮಂದಿನ ಕಡ್ದು ನೀವು ಗಿಡಗಳು ಕಡಿಬೇಕು.
ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು ಬರೆದಿರ್ತಕ್ಕಂಥದ್ದೇ ವ್ಯಾಲಿಡ್ ಆಗಿ ನಿಂದಿರಲಿಲ್ಲ ಅಂದ್ರೆ ಇನ್ನು ನಿಮ್ಮ ಮಾಜಾರಿ
ಅಲ್ರಿ, ಮೂವತ್ತು ವರ್ಷದಿಂದ ಅರ್ಜಿ ಹಾಕ್ಯಂತ ಬಂದಿದೀವಿ.
ನಿಮ್ಮ ಮಾಜಾರಿ ಎಷ್ಟರ ಮಟ್ಟಿಗೆ ನಿಂದಿರ್ತಾರೆ?
ಯಾರು ಮಾತಾಡಬಾರ್ದು. ಇಲ್ಲ, ಮಾತಾಡುವಂತಾರೆ ಹೋಗಿಲ್ಲ.
ಅದಕ್ಕಾಗಿ ನಾವೇನು ಹೇಳೋದು, ನೀವು ಜಾಯಿಂಟ್ ಸರ್ವೆ ಮಾಡಂಗಿದ್ರೆ ನಮಗೆ ಅವರು ಮೂವರು ಎದ್ದು ಬರಬೇಕು. ಡಿಸಿಷನ್ ಮೇಕರು ಬಂದ ಮೇಲೆ ನಾವು ಮಾತಾಡ್ತೀವಿ. ಆಮೇಲೆ ಇಲ್ಲಿ ಏನು ಸಮಸ್ಯೆ ಇದೆ ನಾವು ಮಾಡ್ತೀವಿ. ಯಾಕಂದರೆ ಇದು ಮಿನಿಸ್ಟ್ರಿ ಆಫ್ ಸ್ಟೀಲ್ ಅಂಡರ್ ಬರೋದ್ರಿಂದ N M D C under ಕೂಡ ಇದೆ, ಇವರ ಇದ್ರಾಗೆ ಬರ್ತದೆ. ಇಲ್ಲಿ ಎನ್ ಎಮ್ ಡಿ ಸಿ ಒಳಗೆ ಸಾಕಷ್ಟು ಜಾಬ್ಗಳು ಕೂಡ ಕೊಟ್ಟಿಲ್ಲ. ಯಾಕಂದರೆ ಇಲ್ಲೇ ಐತೆ ನಮ್ಮ ಕಡೆ ಮುನ್ನೂರ ಐವತ್ತೇಳು ಇದರಲ್ಲಿ ಕೇವಲ ಇಪ್ಪತ್ತೊಂದು ಜನ ಕೊಟ್ಟಾರೆ. Three seventy one J apply ಇಲ್ಲಂತೆ. Navaratna company, ministry of steel, ministry of ಸ್ಟೀಲ್ನಾಗ ಅಂಡರ್ನಾಗೆ ಬರೋದು ಇದು. ಇದಕ್ಕೇನು ಬೇರೆ ಮಿನಿಸ್ಟರ್ ಅದನ್ನ ಇಲ್ಲ. ಇವತ್ತು ಏನೋ ಒಂದು ಹೊಟ್ಟೆಪಾಡಿಗೆ ಅವ್ರವ್ರು ಕರ್ಕೊಂಬಂದು ಬೇಕನ್ಸೋದಲ್ಲ. ಇವತ್ತು ಎನ್ ಎಮ್ ಡಿ ಸಿ ಏನಾಗಿದೆ, ಇವತ್ತು ಅರವತ್ತೆಂಟು ಗ್ರೇಡ್ ಇರೋದನ್ನ ಅರವತ್ತೊಂದು ಮಾರ್ಕೆ ಅಂತದಾರ. ನಾಳೆ ಇಲ್ಲಿ ಹಂಗಾಗೋದು ಏನೈತೆ? ಈಗ ಅಲ್ಲೇ ಕಳ್ಕೊಂಡು ಹುಚ್ಚು ಬಟ್ಟೆ ಆಗಿಬಿಟ್ವಿ ನಾವು. ಇವತ್ತು ಕಮ್ತೂರಿಗೆ ಹೋಗಕ್ಕೆ ಆಗ್ತಾ ಇಲ್ಲ. ಕಮ್ತೂರ ಬ್ಲಾಸ್ಟ್ ಮಾಡಿ ಮನೆಗಳು ಕ್ರ್ಯಾಕ್ ಬರ್ತಾವೆ, ಯಾರು ಕೇಳ್ತಾ ಇಲ್ಲ. ಇಲ್ಲಿ ಮೈನ್ಸ್ ಬೇಕಂತ ಕೇಳ್ತಾರಲ್ಲ, ಅಲ್ಲಿ ಯಾಕೆ ಕೇಳ್ತಾ ಇಲ್ಲ? ಇವತ್ತು ಈ ಈ ಗೇಟ್ ರೈತರನ್ನ ಒಳಗೆ ಬಿಡಕ್ಕೆ ತಯಾರಿಲ್ಲ. ಅಧಿಕಾರಿಗಳು ಮೊನ್ನೆ ನಮ್ಮ ಪರವಾಗಿ ಮಾತಾಡ್ಯಾರ, ಇಷ್ಟೆಲ್ಲ ನಾವು ಅನುಭವಿಸಿದ್ರು ಕೂಡ ಅವ್ರಿಗೆ ನೀವು ದಾರಿ ಬಿಡವಲ್ರಿ ಅಂತ. ರೈತರು ಅಧಿಕಾರಿಗಳು ಕೂಡ ಕರುಣೆ ಐತಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನೀವು ಒತ್ತಡಕ್ಕೆ ಮಾಡೋದು, ನಿಮ್ಮ ಕೆಲಸ ನೀವು ಮಾಡೋದಾದರೆ ನಮ್ಮ ಕೆಲಸ ನಾವು ಮಾಡೋಕೆ ಡೆಮೊಕ್ರೆಟಿಕ್ ಆಗಿ ಕಾನ್ಸ್ಟಿಟ್ಯೂಷನಲ್ ಆಗಿ ನಮಗೇನು ರೈಟ್ಸ್ ಐತೆ ನಾವು ಯೂಸ್ ಮಾಡ್ತೀವಿ. ನಿಮ್ಮ ಕಾಕಿ ಮತ್ತು ನಿಮ್ಮ ಇದೇನೈತೆ ನೀವು ಮಾಡಿರಿ. ಫಸ್ಟ್ ಅದಕ್ಕಿಂತ ಮುಂಚೆ ನಾವು ಕೊಟ್ಟರೆ ಯಾವ ಏನು ಕಂಪ್ಲೇಂಟನ್ನು ಎಫ್ ಐ ಆರ್ ಮಾಡ್ಕೊಂಡು ಇಲ್ಲಿ ತಗೊಂಡು ಬರ್ರಿ, ಮೇಲೆ ಅಧಿಕಾರಿಗಳು ಬರಲಿ. ಅಷ್ಟೇ ನಮ್ಮದು ಸ್ಪೆಸಿಫಿಕ್ ಉದ್ದೇಶ. ನೀವು ಸೇರಿಸ್ತೀನಿ ಮಾಡಿಸ್ತೀನಿ, ನೀವು ಮ್ಯಾಲಿಂದ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಸರ್, ಸಾಹೇಬ್ರ ಮೇಲೆಲ್ಲ ಇರೋದು ನಮ್ಮ ಸರ್ವೆಂಟ್ಸು, ಅವ್ರು ನಮ್ಮ ಕೆಲಸ ಮಾಡೋಕ್ಕಿರೋದು. ಫಸ್ಟು ರೈತ, ಜನ ಸಮುದಾಯ ಎಲ್ಲ ಆದಮೇಲೆ ಉದ್ದಿಮೆ. ಇವತ್ತು ಬೇಕಾದ್ರೆ ಇವ್ರು ಇವ್ರೇನು ಐನೂರು ಜನ ಕೂಲಿ ಇಲ್ಲ ಅಂತಾರಲ್ಲ, ಇವ್ರ ಕಂಪ್ನಿ ಕೆಲಸ ಮಾಡೋದು ಕಳ್ಸ್ರಿ ಹೊಲ್ದಾಗ ನಾವು ಕೂಲಿ ಕೊಡ್ತೀವಿ, ಹೌದಲ್ರಪ್ಪ?
ಎಸ್.
ನಾವು ಕೂಲಿ ಕೊಡ್ತೀವಿ, ಏನು ನಾವು ಮನ್ಯಾಗ ಉಣ್ಣಕ್ಕೆ ಹಾಕ್ತೀವಿ. ಅವ್ರು ಇಲ್ಲಿ ಬಂದು ಬದುಕಲಿ, ಇವ್ರು ಬಂದು ಬದುಕಲಿ.
ಊಟ ಕೊಡ್ತೀವಿ, ನೀರು ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಇಲ್ಲಿ ಎಲ್ಲೋ ಮಂಗಳೂರ ಕುಂತ್ಕೊಂಡು ಎಲ್ಲೋ ಮಂಗಳೂರ ಕುಂತ್ಕೊಂಡು ಅಲ್ಲೆಲ್ಲ ಇದು ಫ್ಯಾಕ್ಟ್ರಿ ನಡ್ಸಕ್ಕೆ ನಮ್ಮ ಭೂಮಿ ಬೇಕಾ?
ಅವ್ರು ಅಲ್ಲೇ ಇದ್ದು ಮೈನಿಂಗ್ ಇಲ್ಲಿ ನಡೆಸಿದ್ರೆ ಕೇಳಲ್ಲ ಅವ್ರು. ಇಲ್ಲೇ ವಾಸ್ತವ ಇರ್ಬೇಕು.
ಅದಕ್ಕಾಗಿ ಇಲ್ಲಿ ಆಲ್ರೆಡಿ ಗಣಿ ಗುತ್ತಿಗೆ ಇಲ್ಲಿ ಕೆಲಸ ಮಾಡಿ ನಾಲ್ಕು ಸಾವಿರ ಜನ ಕಾರ್ಮಿಕರು ಬಿದ್ದು ಬಿದ್ದರು. ಆ ಕಾರ್ಮಿಕರು ಬೀದಿಗೆ ಬಿದ್ದಾರೆ ಅಂತ ಎತ್ಕೊಂಡು ಎತ್ಕೊಂಡು ತಿಂಬರು ಭಾಳ ಜನ ಆಗ್ಯಾರ. ಈಗ ಆ ಕಾರ್ಮಿಕರು ಇವತ್ತೆಲ್ಲ ವಲಸೆ ಹೋಗ್ಯಾರ. ಇವತ್ತು ಅದಕ್ಕಾಗಿ ನಮ್ದೇನಂದರೆ ವರ್ಜಿನ್ ಫಾರೆಸ್ಟ್ ಮಾತ್ರ ನೀವೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ರಿಪೋರ್ಟ್ ಬರ್ದಿರಲ್ಲ, ಅದಕ್ಕೆ ನಾವು ಸ್ಟಿಕನ್ ಆಗಿ ನೀವು ಅದಕ್ಕೆ ಸ್ಟಿಕನ್ ಆಗ್ಬೇಕು. ಕೋರ್ಟ್ ಹೇಳೈತೆ, ಕೋರ್ಟು ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಜನ ಬೀದಿಗೆ ನಿಂತು ಹೋರಾಟ ಮಾಡಿದರೆ ಸುಪ್ರೀಂ ಕೋರ್ಟ್ ಕೂಡ ತನ್ನ ಆದೇಶನ ಮರುಪರಿಶೀಲನೆ ಮಾಡ್ತಕ್ಕಂಥ ಆ ಇದೇನು ಅವಕಾಶ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದೆ.
Correct correct.
Court ಎಲ್ಲ ಫೈನಲ್ ಅಲ್ಲ, ಜನ ಫೈನಲ್. ಇವತ್ತು ನೋಡಿ, ಗ್ರಾಮ ಪಂಚಾಯತಿ ಅವರು ಡಿಸೈಡ್ ಮಾಡ್ಯಾರ, ಯಾವುದೇ ಕಾರಣಕ್ಕೂ ಸರ್ವೆ ಆಗೋದಕ್ಕಿಂತ ಮುಂಚೆ ನಮ್ಮ ಪಂಚಾಯತಿ ಗಮನಕ್ಕೆ ತರದಲ್ಲಿ ಏನು ಮಾಡಬಾರ್ದು ಅಂದ್ರೆ ಪಂಚಾಯತಿನೇ ಸುಪ್ರೀಂ ಇಲ್ಲಿ.
Yes yes.
Panchayat
In Indian of constitution panchayat supreme.
ಅವರಿಗೆ ಪರಮಾಧಿಕಾರ ಐತೆ. ಪಂಚಾಯತಿ ಗ್ರಾಮ ಸಭೆಯಲ್ಲಿ ಕೂಡ ನಿರ್ಣಯ ತಗೊಂಡರೆ ಇದೆಲ್ಲ ಡಿಸ್ಕಸ್ ಆಗಬೇಕು. ಇದು ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯವರು ಬರ್ಬೇಕು. ಯಾಕಂದ್ರೆ ಇದು ಈಗ ಪಂಚಾಯತ್ ರಾಜ್ ಕಾಯ್ದೆ ಏನು ಹೇಳ್ತದೆ, ಇಲ್ಲಿ ಏನೇ ठराವ್ ತಗೊಂಡ್ರು ಕೂಡ ಅದು ಪರಿಶೀಲನೆ, ಅದಕ್ಕೆ ಯಾರೂ ಅಪೀಲ್ ಹೋಗಂಗೆ ಇಲ್ಲ, not questionable.
ಅಲ್ಲ, ಮೆಮೊರಂಡಮ್ ಏನು ಕೊಡೋದಿಲ್ಲ ನೀವು?
ಏನು ಕೊಡಲ್ಲ ಸರ್. ನಾವು ನಿನ್ನೆ ಕೊಟ್ಟಿವಲ್ಲ, ಫಸ್ಟ್ ಎಫ್ ಐ ಆರ್ ಹಾಕೊಂಡು ಬರ್ರಿ, ಅಲ್ಲಿ ಮಟ್ಟ ಏನಿಲ್ಲ. ಇವರೆಲ್ಲ ನೋಡ್ರಿ ಏನು ಕೊಟ್ಟಾರ, obtaining tree enumeration permission and carrying obtaining permission ಅಂತ ಅಂತಾರೆ. ಮತ್ತು ನೀವು ಪರ್ಮಿಷನ್ ಕೊಟ್ಟಿರ? ಮತ್ತು ಇವನು ಇವನು ಎಂಟ್ರಿ ಆಗಿದ್ದು ಇಲ್ಲಿಗಲ್ ಅಲ್ಲೇನು ಸರ್?
ಮಾತಾಡ್ರಿ ಸರ್.
ಇವನಿಗೆ ಇವನಿಗೆ ಕುಮ್ಮಕ್ಕು ಕೊಟ್ಟಿದ್ದು ಕೆ ಎಸ್ ಇಲ್ಲ ಸರ್, ಇವನು ಒಳಗೆ ಹೋಗಂಗ
ಯಾರು? ಅಲ್ಲಲ್ಲ, ಅದು ಕೆ ಎ ಸಿ ಎಲ್ದು ಅವ್ರ ಇಂಟರ್ನಲ್ ಮ್ಯಾಟ್ರ್, ನಮ್ಗೆ ಸಂಬಂಧ ಇಲ್ಲ ಅದು.
ಇಂಟರ್ನಲ್ ಅಂದ್ರೆ ಮತ್ತೆ ಅವ್ನು ನಿಮ್ಮ ಫಾರೆಸ್ಟ್, ಏ ಸುಮ್ಮನೆ ರೀ, ನಿಮ್ಮ ಫಾರೆಸ್ಟ್ನಾಗ ಹೋಗ್ರಿ ಅಂತ ಹೇಳ್ತಾನೆ.
ಒಬ್ರು ಮಾತಾಡ್ರಿ ನೀವು.
ನಿಮ್ಮ ಫಾರೆಸ್ಟ್ ಒಳಗೆ ಹೋಗ್ಲಿಕ್ಕೆ ಪರ್ಮಿಷನ್ ತಗೊಳ್ರಿ ಅಂತ ಇವನು ಹೇಳ್ತಾನೆ.
ಅಲ್ಲಲ್ಲ, ಅದು ಅವ್ರದ್ದು ಇಂಟರ್ನಲ್, ನಮ್ದೇನಿದೆ ಆಲ್ರೆಡಿ ಕೇಸ್ ಟು ಆಗಿರೋದಕ್ಕೆ ಅವರಿಗೆ ಪರ್ಮಿಷನ್ ಕೊಟ್ಟಿರೋದು.
ಮತ್ತು ಇಂಟರ್ನಲ್ ನೀವು ಅವ್ರ ಸಲುವಾಗೆಲ್ಲ ಬಂದಿರೋದು. ಹೌದು ಸರ್, ಅವ್ರ ಸಲುವಾಗಿ ನೀವು ಬಂದಿರಲ್ಲ, ಇದಕ್ಕೆ ಹೇಳ್ರಿ ಈಗ.
ಈಗ ನೀವೇನು ಹೇಳ್ತಿದ್ದೀರಿ, ಆರ್ ಎಫ್ ಇಂದ ರಿಜೆಕ್ಟ್ ಮಾಡಿದ್ರು, ಡಿ ಎಫ್ ಅವ್ರಿಗೆ ಹೋಯ್ತು, ಅದೆಲ್ಲ ಮುಂದೆ.
ಹೌದು, ಹ್ಞೂ ಹ್ಞೂ
ಬಟ್ ಅದೆಲ್ಲ ಹೋಗಿ ಮತ್ತೆ ಪರ್ಮಿಷನ್ ಕೊಟ್ಟೆ ಬಂದಿರೋದಲ್ಲ ಈಗ.
ಹೌದು ಸರ್, ಇಲ್ಲಿಗಲ್ ತಗೊಂಡು ಬಂದ್ರೆ ಈಗೆಲ್ಲ ಅದು ಬೈಲಿಗೆ ಬರ್ಬೇಕಲ್ಲ, ಈಗ ಬೈಲಿಗೆ ಬರ್ಬೇಕಲ್ಲ, ಎಲ್ಲಿ ಮಿಸ್ಟೇಕ್ ಆಗಿತ್ತು, ಯಾವ ಅಧಿಕಾರಿ ಮಿಸ್ಟೇಕ್ ಮಾಡಿದ, ಅವನಿಗೆ ಏನೋ ದಂಡ ಆಗ್ಬೇಕಲ್ಲ. ಈಗ ನೋಡಿ, ನಾವು ಇಲ್ಲಿ ಕುಂತದಕ್ಕೆ ನೀವೆಲ್ಲರೂ ಬಂದು ಎಷ್ಟು ನೀಟಾಗಿ ಅವ್ರ ಪರವಾಗಿ ಕೇಳ್ತೀರಿ.
ಸ್ಥಳೀಯವಾಗಿ ನೀವೇ ಇದು.
ಇಲ್ಲೆಲ್ಲ ಜನರದ್ದು ಏನೋ ಸಮಸ್ಯೆ ಒಂದ್ ದಿವಸ ಕೇಳ್ತೀರ ನೀವು? ಕೆ ವೈ ಸಿ ಎಲ್ಲರೂ ಹೆಂಗದ್ರು ಸರ್ ಅಂದ್ರೆ ಇವರು ನೀವು ಬ್ರಿಟಿಷರು, ನಾನು ನೀವು ಬ್ರಿಟಿಷರು ಇವರೆಲ್ಲ.
ಆಯ್ತು ಆಯ್ತು,
ಕರೆಕ್ಟಾಗಿ ಹೇಳಿದ್ರಣ್ಣ. ಕುತ್ಕೊಮ್ಮ ಕುತ್ಕೊಮ್ಮ, ಎಲ್ಲರೂ ಬರಲಿ ಅಂತ. ಇಲ್ಲ ಇಲ್ಲ, ಇವರು ಎಲ್ಲರೂ ಕಾಣಲಿ ಅಂತ.
ಇಲ್ಲ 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 ಸಾಕು, ನಾವು ಇರ್ತೀವಿ ನೋಡಪ್ಪ.
ಅರ್ಥ ಆಯ್ತು ಬಿಡ್ರಿ, ಅವ್ರಿಗೆ ಅರ್ಥ ಆಯ್ತು.
ಇವಾಗ ಕೆ ಎಸ್ ಎಲ್ ಅರ್ಥ ಆಯ್ತು, ಅವ್ರ ಹಿಂದೆ ಬಂದಿರೋ ಇಷ್ಟಾಗ ಅರ್ಥ ಆಯ್ತು ನೋಡ್ರಿ. ಇವಾಗ ಅವ್ರ ಹಿಂದೆ ಬಂದಿದ್ರಲ್ಲ, ಅವ್ರ ಇಷ್ಟಾಗ ಅರ್ಥ ಆಯ್ತು ನೋಡಿ ಇವಾಗ. ಹಾ.
ಇದೆಲ್ಲ ಬಗೆಹರಿತದೆ.
ಕೋಡಂಗಿಗಳು ಬಂದ.
ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಯಾರು ಮೇನ್, ಯಾರು ಹೇಳಿ, ಯಾರು ಮಾತಾಡ್ಬೇಕು? ಒಂದು ಕೆಲಸ ಮಾಡಿ, ನಿಮ್ದು ಅಬ್ಜೆಕ್ಷನ್ಸ್ ಏನಿದ್ರೆ ಕೊಡಿ, ನಾವು ಸರ್ವೆ ಮಾಡ್ಕೊಂತೀವಿ. ಅದರಲ್ಲಿ ಮಾಜರಲ್ಲಿ ನಿಮ್ಮದೆಲ್ಲ ಮೆನ್ಷನ್ ಮಾಡ್ಕೊಂತೀವಿ. ನಿಮ್ದೇನು ಅಬ್ಜೆಕ್ಷನ್ಸ್ ಹೇಳ್ತೀರೋ ಅದು ಕೂಡ ಮೆನ್ಷನ್ ಮಾಡಿಬಿಡ್ತೀವಿ. ಮಾಡಿ ನಾವು ಹೈಯರ್ ಆಫೀಸರ್ ರಿಪೋರ್ಟ್ ಮಾಡ್ತೀವಿ. ಬಟ್ ನೀವು ಪದೇ ಪದೇ ಹಿಂಗೆ ಅಡ್ಡಿ ಮಾಡಿದ್ರೆ ಮತ್ತೆ ಸರ್ಕಾರಿ ಕೆಲಸಕ್ಕೆ ಅಡ್ಡ ಮಾಡೋಂಗೆ ಆಗುತ್ತೆ.
ಹ್ಞೂ
ಅಬ್ಜೆಕ್ಷನ್ಸ್ ನೀವು ಕೊಟ್ಬಿಡ್ರಿ, ಅದನ್ನು ಅಬ್ಜೆಕ್ಷನ್ಸ್ ಮೆನ್ಷನ್ ಮಾಡಿ. ಡಿ ಎಮ್ ಜಿ ಇದ್ದಾರ ಸರ್?
ಇವಾಗ ಪದೇ ಪದೇ ಅಲೋ ಮಾಡಲಿಲ್ಲ ಮಾಡಲಾರ್ದಂತೆ ನಮ್ಮ ತಮ್ಮ ಅಬ್ಜೆಕ್ಷನ್ಸ್ ಏನಿದೆ ಕೊಡಿ, ಅದನ್ನು ಮೆನ್ ಮಾಜರಲ್ಲಿ ಮೆನ್ಷನ್ ಮಾಡಿಬಿಡ್ತೀವಿ, ಮಾಡಿ ಕೊಡೋಣ ಅಂತ ನಾನು ಹೇಳ್ತೀನಿ ನೋಡಿ, ರಿಕ್ವೆಸ್ಟ್ ಮಾಡ್ತಿದ್ದೆ. ನಾವು ಸುಮ್ಮನೆ ಸಂಘರ್ಷಕ್ಕೆ ಬರೋದಿಲ್ಲ. ತಮ್ಮದು ಏನೇನಿದ್ರೆ ಒಂದು ಮೆಮೊರಂಡಮ್ ಇದೆ, ಮೆಮೊರಂಡಮ್ ಕೊಡಿ. ಅದರಲ್ಲಿ ಓರಲ್ ಆಗಿ ಹೇಳಿದ್ರೆ ಅದು ಕೂಡ ನಾವು ಜಾಯಿಂಟ್ ಮಾಡೋದು ಮಾಜರಲ್ಲಿ ಮೆನ್ಷನ್ ಮಾಡಿಬಿಡ್ತೀವಿ. ನಿಮ್ಮದು ಮಾಡ್ತೀವಿ, ಮತ್ತು ಬೇರೆ ಯಾರು ಅವ್ರದ್ದು ಮಾಡ್ತೀವಿ, ಮಾಡಿ ಹೈಯರ್ ಆಫೀಸರ್ ರಿಪೋರ್ಟ್ ಮಾಡ್ತೀವಿ.
ಸರ್, ಮರಕ್ಕೆ ಜೀವ ಐತೆ, ನಮಗೆ ಜೀವ ಐತೆ.
ಹ್ಞೂ
ಮಾತಾಡಿ.
ಮರ ಮರ ಮರನ
ತಡಿ ತಡಿ, ಒಂದೇ ನಿಮಿಷ, ಒಂದು ನಿಮಿಷ.
ಮಾತಾಡಿ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ, ಎತ್ತತ್ಲ ಹೋಗೋದು ಬೇಡ. ಈಗ ನಾವು ನಿನ್ನೆ ಒಂದು ಕಂಪ್ಲೇಂಟ್ ಕೊಟ್ಟಿವಿ.
ಹ್ಞೂ
ಅದಕ್ಕೆ ಫಸ್ಟ್ ಏನಾಯ್ತು, ಎಫ್ ಐ ಆರ್ ಆಗೈತೆ. ಎಫ್ ಐ ಆರ್ ತಗೊಂಡು ಇಲ್ಲಿಗೆ ಮಾತು ಬಂದು ಮುಂದಕ್ಕೆ ಮಾಡಿ ಆಮೇಲೆ ನಾವು ಮುಂದೆ.
ಅಲ್ಲ, ಅವರಿಗೆ ನೋಡಿ ಸ್ಟೇಜ್ ಟು ಕ್ಲಿಯರೆನ್ಸ್ ಎಲ್ಲ ಆಗಿಬಿಟ್ಟಿದೆ, ಹೈಕೋರ್ಟಲ್ಲೆಲ್ಲ ಆರ್ಡ್ರ್ ಆಗಿದೆ, ಅದರಲ್ಲಿ ಅವ್ರು ಎಣಿಕೆ ಮಾಡ್ತಿದ್ದಾರೆ ಇವಾಗ.
ಮೌನಿ ಲೆಟ್ರ್ ಕೊಡು.
ಓನ್ ಸುಪ್ರೀಂ ಜಾಗ ಸರ್, ಸರಿ ಅದು.
ಹೇಳಿ ಏ ಸುಮ್ಮನೆ
ತಡ್ರಿ, ಒಬ್ರು ಮಾತಾಡಿ.
ಸರಿ ತಡಿ, ಒಬ್ಬೊಬ್ರು.
ಹೇಳು
ಹ್ಞೂ ಅಲ್ಲ, ಅವರಿಗೆ ಸ್ಟೇಜ್ ಟು ಕ್ಲಿಯರೆನ್ಸ್ ಆಗಿಬಿಟ್ಟಿದೆ ಫಾರೆಸ್ಟಿಂದ, ನಿಮಗೆ ಗೊತ್ತಿದೆ.
ಹೇಳ್ರಿ ಸರ್, ಏನೋ ಹೇಳ್ತೀನಿ. ಹ್ಞೂ
ಆಮೇಲೆ ಹೈಕೋರ್ಟಿಂದ ಆರ್ಡ್ರ್ ಕೂಡ ಆಗಿದೆ.
ಹ್ಞೂ
ಆಮೇಲೆ ಅವ್ರಿಗೆ ಏರಿಯಾ ಹ್ಯಾಂಡ್ ಓವರಿಗೆ ಅಗ್ರಿಮೆಂಟ್ ಕೂಡ ಆಗಿದೆ. ಎಲ್ಲಿದ್ದಾರೆ ಕೆ ಸಿ ಎಲ್ದವರು?
ಸರ್, ಇಲ್ಲೇ ಇದ್ದೀನಿ ಸರ್.
ಅವೆಲ್ಲ ಕಾಪೀಸ್ ಇದಾವನಪ್ಪ, ತೊಗೊಂಬರ್ರಿ, ಒಂದು ತೊಗೊಂಬಂದು ಕಾಪೀಸ್ ಕೊಡಿ ಅವ್ರಿಗೆ ಒಂದು ಚೆಕ್.
ಇದಾವೆ ಸರ್. ಹಾಂ ಸರ್, ಆಮೇಲೆ ಕೊಡ್ತೀನಿ ಸರ್.
ಅದರಲ್ಲಿ ಕೌಂಟಿಂಗ್ ಮಾಡೋಕ್ಕೆ, ಎನ್ಯುಮರೇಷನ್ ಮಾಡೋಕ್ಕೆ ಅಭ್ಯಂತರ ಇಲ್ಲ ಅಂತ ನಮ್ಮ ಡಿವಿಷನ್ ಆಫೀಸರ್ಸ್ ಡಿ ಆಫೀಸರ್ ಕೂಡ ಹೇಳಿದ್ದಾರೆ.
ಹ್ಞೂ
ಇವಾಗ ಇದು ಇದು ಜಾಯಿಂಟ್ ಮಾಜರ್ ಮಾಡೋದು ಅದ್ರ ಬಗ್ಗೆ ತಾವು ಹೇಳಿ.
ಸರ್, ಜಾಯಿಂಟ್ ಮಾಜಾರೆ ಜಾಯಿಂಟ್ ಮಾಜರ್
ಹ್ಞೂ
ಅಲ್ಲಲ್ಲ, ಒಂದು ನಿಮಿಷ ಶ್ರೀಶೈಲ್, ಇವತ್ತಿಂದು ಯಾವ ಅಬ್ಜೆಕ್ಟಿವ್ ಬಂದಿದ್ದಾರೆ ಅನ್ನೋದು ಅಪ್ಡೇಟ್ ಇದೆಯಾ?
ಆಗ್ಬೇಕಂದ್ರೆ ಇದೆ.
ಅದು ಅದನ್ನ ಕರೆಕ್ಟಾಗಿ ಫಸ್ಟ್ ಅವ್ರ ಹತ್ರ ಕೇಳ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ದು ಏನಾರು ಇತ್ತಂದರೆ ನೀವು ಹೇಳಿ. ಸುಮ್ಮನೆ ಎಲ್ಲರೂ ಬಾಯ್ ಮಾಡಿದ್ರೆ ಒಬ್ರಿಗೊಬ್ರು ಕಮ್ಯುನಿಕೇಷನ್ ಗ್ಯಾಪ್ ಆಗುತ್ತೆ.
ಹೌದು,
ಏಜೆನ್ಸಿ ಹೇಳಲಿ, ಆಮೇಲೆ ಯಾವ ಅಬ್ಜೆಕ್ಟಿವ್ ಬಂದಿದ್ದೀವಿ, ಆ ಅಬ್ಜೆಕ್ಟ್ ಆ ಅಬ್ಜೆಕ್ಟಿವ್ ಆಫ್ ವರ್ಕ್ಗೆ ನಿಮ್ದು ಏನಿದೆ ಅನ್ನೋದನ್ನು ನೀವು ಹೇಳಿ ಅಲ್ವಾ?
ಸರ್, ನಾವು ಇವತ್ತು
ಉದ್ದೇಶ ಫಸ್ಟ್ ಕ್ಲಿಯರ್ ಇರಲಿ ನಿಮಗೂ ಅವ್ರಿಗೆ.
ಕಂಪ್ನಿಯವ್ರು ಮಾತಾಡ್ಬೋದು ಸರ್ ಅವ್ರು. ಯಾಕಂದ್ರೆ ಇದಕ್ಕೆಲ್ಲ ಕಾರಣ ಆಗಿರೋದು ಈಗ ಅವರೇ. ಎಲ್ಲ ಕರ್ಕೊಂಡು ಬಂದು ಇಲ್ಲೆಲ್ಲ ರೊಕ್ಕ ಇದೆಲ್ಲ ಮಾಡಿಸಿ ಗಲಾಟೆ ಮಾಡಿ ಅವ್ರು ಅವ್ರದ್ದು ಅವಶ್ಯಕತೆ ಇಲ್ಲ. ಬಂದಿರೋದು ಮೂರು ಡಿಪಾರ್ಟ್ಮೆಂಟ್. ಇವತ್ತು ಜಾಯಿಂಟ್ ಸರ್ವೆ ಇರೋದು ಫಾರೆಸ್ಟು, ರೆವಿನ್ಯೂ, ಮೈನ್ಸ್ ಜಿಯಾಲಜಿ ಇದೆ. ಅವರು ಏನಿದ್ರೆ ಅವರೇ ಮಾತಾಡೋಕೆ ಬಿಟ್ಟರೆ ಕಂಪ್ನಿಯವ್ರ ಸಹ ನಾವು ಬೇರೆ ಮಾತಾಡ್ತೀವಿ ಆಮೇಲೆ ನಿಮ್ಮ ಸಮ್ಮುಖದಾಗೆ. ಆದರೆ ಈಗ ಫಸ್ಟು ಜಾಯಿಂಟ್ ಸರ್ವೆ ಯಾಕೆ ಆಗಬಾರ್ದು ಅನ್ನೋದು ನಮ್ಮದು ಉದ್ದೇಶ ಹೇಳ್ಬಿಡ್ತೀವಿ.
ಯಾವ ಉದ್ದೇಶ, ಅಬ್ಜೆಕ್ಟಿವು.
ಜಾಯಿಂಟ್ ಸರ್ವೆ ನೋಡಿ ಸರ್, ಈಗ ಹೈಕೋರ್ಟು ಇವ್ರಿಗೆ ಫಾರೆಸ್ಟ್ ಹ್ಯಾಂಡ್ ಓವರ್ ಮಾಡಿರಿ ಅಂತ ಹೇಳುತ್ತೆ. ಫಾರೆಸ್ಟ್ ಹ್ಯಾಂಡ್ ಓವರ್ ಅಗ್ರಿಮೆಂಟ್ ಮಾಡ್ಕೊಂಡ್ರು. ಹೈಕೋರ್ಟ್ ಬಗ್ಗೆ ನಮ್ಮದೇನು ಕಮೆಂಟ್ ಇಲ್ಲ. ಆದರೆ ಹೈಕೋರ್ಟಿಗೂ ಕೂಡ ಇವ್ರೇನಂದ್ರೆ ನಮ್ಮ ಅರಣ್ಯ ಇಲಾಖೆ ಒಂದೇನು ವರದಿಯನ್ನು ಕೊಟ್ಟಿತ್ತು, ಈ ವರ್ಜಿನ್ ಫಾರೆಸ್ಟಲ್ಲಿ ಕೊಡಬಾರ್ದು ಅಂತ. ಅದನ್ನ ಸೆಟಸೈಡ್ ಮಾಡಿ ಓವರ್ಲುಕ್ ಮಾಡಿ ಸ್ಟೇಜ್ ಒನ್ ಸ್ಟೇಜ್ ಟೂ ತಂದಿದ್ದಾರೆ. ಅದು ಫಸ್ಟ್ ಇತ್ಯರ್ಥ ಆಗ್ಬೇಕು. ಯಾಕಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಗೇನೆಸ್ಟ್ ರಿಪೋರ್ಟ್ ಕೊಟ್ಟರು ಎತ್ ಸ್ಟೇಜ್ ಟು ಹೆಂಗೆ ಸಿಕ್ತು ಅನ್ನೋದು ನಮಗೆ ಇಲ್ಲಿ ಡಿಬೇಟ್ ಆಗಬೇಕು. ಇದು ಕೇವಲ ಡಿ ಸಿ ಎಫ್ ಅವ್ರು ಬಂದರೆ ಬಗೆಹರಲ್ಲ ಸರ್. ಇದಕ್ಕೆ ನಮಗೆ ಏನು ಪಿ ಸಿ ಸಿ ಎಫ್ ಬರಬೇಕು, ಅವ್ರು ಎಮ್ ಎಚ್ ಒ ಎಫ್ ಅವ್ರು ಬರಬೇಕು, ಡೈರೆಕ್ಟ್ರು. ಯಾಕಂದರೆ ಇವತ್ತು ವರ್ಜಿನ್ ಫಾರೆಸ್ಟ್ಗಳನ್ನೆಲ್ಲ ಬ್ಲಾಕ್ನಲ್ಲಿ ಇಟ್ಟುಕೊಂಡು ಇಟ್ಕೊಂಡು ಇಟ್ಕೊಂಡು ಹರಾಜು ಹಾಕ್ತಿದ್ದಾರೆ. ಇಲ್ಲಿ ನೋಡ್ರಿ, ಇವತ್ತು ಟ್ರಾಫಿಕ್ ಎಲ್ಲ ಆಕ್ಸಿಡೆಂಟ್ಸ್ ಆಗ್ತಿದ್ದಾವೆ. ಈಗ ಇದನ್ನು ಓವರ್ ಪ್ರೊಡಕ್ಟ್ ಮಾಡಿದರೆ ಈಗ ಆಲ್ರೆಡಿ ನರಸಾಪುರ ಮತ್ತು ಮುದ್ಕಲ್ಪೇಂಟೆ ಈ ಭಾಗದಲ್ಲಿ ಆಕ್ಸಿಡೆಂಟ್ಸು ಊರೊಳಗೆ ಸಾಕಷ್ಟು ಸಾಯ್ತಾ ಇದ್ದಾರೆ. ಸೊ ಇದನ್ನು ಕೂಡ ಅದರಲ್ಲಿ ಈಗ ಪ್ರೊಡಕ್ಷನ್ ಲಿಮಿಟಲ್ಲಿ ಸೇರಿದೆ. ಹೆಂಗೆ ಅದು ಒಂದು ಡಿಕ್ಲೇರ್ ಆಗಬೇಕು, ಅದನ್ನ ಡೈರೆಕ್ಟ್ರೇ ಮಾತಾಡಬೇಕು. ಇನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದರೆ ಇವತ್ತು B block N M D C survey settlement ಇಲ್ಲ ಇಲ್ಲ ನಾನು ನನ್ನ
ಅಲ್ಲ, ಅದು ಫಸ್ಟ್ ಈ ಈ ಸರ್ವೆ ಹೇಳಿ.
ಏ ಅವ್ರು ಮಾತಾಡಕ್ ಬಿಡ್ರಿ ಸರ್, ಮಾತಾಡಕ್ ಬಿಡ್ರಿ.
ನೀವು ನಮ್ಮನ್ನು ಕೇಳಬೇಕು, ನೀವು ಕೆ ಸೆನ್ಸಿಟಿವ್ ಬರಕ್ಕೆ ಹೋಗ್ಬೇಡ್ರಿ.
ಪೂರ್ತಿ ಪೂರ್ತಿ ಕೇಳ್ರಿ ವಿಷಯ, ಪೂರ್ತಿ ಕೇಳ್ರಿ.
Have a patience, sir, please.
ನಮ್ದು ಏನೈತೆ ನಮ್ದು ನಮ್ದು ಏನೈತೆ ನೀವು ಕೇಳಬೇಕು. ನೀವು ಡೈರೆಕ್ಟ್ ಮ್ಯಾಟ್ರಿಗೆ ಬರ್ರಿ, ತಾಳಿ ಕಟ್ಟಕ್ಕೆ ಬರ್ರಿ ಅಲ್ಲ. ನಾವೇನು ಹೇಳ್ತೀವಿ ಕೇಳ್ರಿ. ರೆವಿನ್ಯೂ ಮಿನಿಸ್ಟರ್ ಕಡೆಯಿಂದ ರೆವಿನ್ಯೂ ಕಮಿಷನರ್ ಬರಬೇಕು. ಯಾಕಂದರೆ ಇದು ಸರ್ವೆ ಸೆಟಲ್ಮೆಂಟ್ ಆಗದೆ ಇರೋ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.